Hi guys, welcome back to my YouTube channel. ಇವತ್ತು ವೀಕೆಂಡ್ ಸ್ಯಾಟರ್ಡೆ. ಈ ಒಂದು ವ್ಲಾಗ್ ಏನು ಅಂತ ನಿಜವಾಗ್ಲೂ ಗೊತ್ತಿಲ್ಲ. ನಾನು ರ್ಯಾಂಡಮಾಗಿ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವಾಗ ಸದ್ಯಕ್ಕೆ ಆಚೆ ಹೋಗ್ತಾ ಇದ್ದೀನಿ. ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಒಬ್ಳು, ನಾನು ಕಾರ್ಡ್ ಕೊಡೋಕೆ ಹೋಗಿದ್ದೆ ಅಲ್ವಾ, ಸುಮಾರಷ್ಟು ಮಾತಾಡ್ತಾ ಕೂತಿದ್ವಿ ಅಂತ ಹೇಳಿದ್ದೆ. ಅವಳು ಇಲ್ಲೇ ನಮ್ಮನೆ ನಿಯರ್ ಬೈ ಒಂದು ಏರಿಯಾದಲ್ಲಿ ಮನೆ ಹುಡುಕ್ತಿದ್ದಾಳೆ. ಸೊ ಬಾ ಹೋಗಿ ಹುಡ್ಕೋಣ ಅಂತ ಅಂದ್ಬಿಟ್ಟು ಕರೆದಿದ್ದಾಳೆ, ಹೋಗ್ತಾ ಇದ್ದೀನಿ. ಅವಳು ಅವಳಿರೋ ಏರಿಯಾಯಿಂದ ಬರ್ತಿದ್ದಾಳೆ. ಇವಾಗ ನಾನು ಮನೆ ಬಿಡಬೇಕು. ಹೋಗ್ಬಿಟ್ಟು ಅವಳಿಗೆ ಮನೆ ನೋಡಿಬಿಟ್ಟು ಬರಬೇಕು. ಇವತ್ತು ಪ್ಲ್ಯಾನ್ ಇದಿದೆ, ಅದಕ್ಕೆ ಒಂದು ವ್ಲಾಗ್ನ ಮಾಡೋಣ ಅಂತ ಅಂದ್ಬಿಟ್ಟು. ಗೊತ್ತಿಲ್ಲ ಈ weekend vlog ಹೇಗೋಗುತ್ತೆ ಅಂತ, ಬಟ್ ಸ್ಟಿಲ್ ವ್ಲಾಗ್ ಮಾಡೋಣ ಅಂತ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. Welcome back to my YouTube channel. ನೋಡೋಣ ವ್ಲಾಗ್ ಹೇಗೋಗುತ್ತೆ ಅಂತ. ಇವಾಗ ನಾನು ಹೊರಡ್ತಿದ್ದೀನಿ. ನನಗೆ ಈ ಏರಿಯಾಗೆ ಶಿಫ್ಟ್ ಆಗಿ ಇನ್ನೂ ಒಂದು ವೀಕ್ ಆಯಿತು, ನಾಳೆಗೆ ಒಂದು ವೀಕ್ ಆಗುತ್ತೆ. ಸ್ವಲ್ಪ ಇವತ್ತು ಬಸ್ಸಲ್ಲಿ ಟ್ರಾವೆಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೂ ಒಂದು ಐಡಿಯಾ ಬರುತ್ತೆ ಬಸ್ಸಸ್ ಎಲ್ಲ ಹೆಂಗೆ ಟ್ರಾವೆಲ್ ಮಾಡ್ಬೋದು ಈ ಏರಿಯಾಯಿಂದ ಅಂತ. ಬಸ್ಸಲ್ಲಿ ಹೋಗೋಣ. ನಮ್ಮ ಮನೆಯಿಂದ ಬಸ್ ಸ್ಟಾಪ್ ಸ್ವಲ್ಪ ದೂರನೇ ಇದೆ ಅಂತ ಅನಿಸುತ್ತೆ, ಗೊತ್ತಿಲ್ಲ. ನನ್ನ ಹಸ್ಬೆಂಡ್ ಸ್ವಲ್ಪ ಒಂದು 400 ಮೀಟ್ರ್ ಅಂತೂ ಆಗ್ಬೋದು ಅಂತ ಹೇಳಿದ್ದಾರೆ. ನೋಡೋಣ, ಹೋಗ್ಬಿಟ್ಟು ಬಸ್ಸಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. Yeah, let's go. So Bengaluru weather ಹೇಳೋಕ್ಕಾಗಲ್ಲ ಯಾವಾಗ ಮಳೆ ಬರುತ್ತೆ ಅಂತ. ಅದಕ್ಕೆ ನಾನು ಬ್ಯಾಗಲ್ಲಿ ಒಂದು ಅಂಬ್ರೆಲಾ ಕ್ಯಾರಿ ಮಾಡ್ತಾಯಿದ್ದೀನಿ. ಈ ಅಂಬ್ರೆಲಾ ನಾನು ನಿಮ್ಗೆ ಆಲ್ರೆಡಿ ತೋರಿಸಿದ್ದೆ, ಮಲ್ಲೇಶ್ವರಂ 8 ಕ್ರಾಸಲ್ಲಿ ತೊಗೊಂಡಿದ್ದು, ಫ್ಲೋರಲ್ ಪ್ರಿಂಟು. ಯಾವತ್ತೂ ಇನ್ನೂ ಯೂಸೇ ಮಾಡಿಲ್ಲ, ಇವಾಗ ಯೂಸ್ ಮಾಡ್ತಿದ್ದೀನಿ. ಯಾ, ಏನೇ ಇದ್ರೂ ವ್ಲಾಗಲ್ಲಿ ಅಪ್ಡೇಟ್ ಮಾಡ್ತೀನಿ, ವ್ಲಾಗ್ನ ನೋಡ್ತಾಯಿರಿ. ನಮ್ಮ ಮನೆಯಿಂದ ಬಸ್ ಸ್ಟಾಪ್ಗೆ ಒಂದು 10 ಮಿನಿಟ್ಸ್ ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ, ತುಂಬ ಏನೂ ದೂರ ಇಲ್ಲ. ನನಗೂ ಕೂಡ ಬಸ್ ಸ್ಟಾಪ್ ನಿಯರೇ ಬೇಕಿತ್ತು, because every time ನಾವು ಕ್ಯಾಬ್ನ ಪ್ರಿಫರ್ ಮಾಡೋಕ್ಕಾಗಲ್ಲ. ಹೋಗಿದ ತಕ್ಷಣ ಬಸ್ ಸಿಕ್ತು, ಹೊರಟೆ. ನಾನು ಹೋಗೋ ಅಷ್ಟರಲ್ಲಿ ಅವಳು ಕೂಡ ಬಂದಿದ್ಲು. ಲಂಚ್ ಟೈಮ್ ಆಗಿತ್ತು ನಾವು ಇಬ್ಬರು ಮೀಟ್ ಆಗೋ ಅಷ್ಟರಲ್ಲಿ. ಅದಕ್ಕೆ ಫಸ್ಟು ನಾವು <laughs> ಲಂಚ್ಗೆ ಹೋದ್ವಿ. ಅವಳಿಗೆ ಕ್ಯಾಮ್ರಾ ಶೈ, ನನ್ನ ಜೊತೆಲಿರೋರು ಎಲ್ರಿಗೂ camera shy, most of the ಪೀಪಲ್ಗೆ. May be ಹೋಗ್ತಾ ಹೋಗ್ತಾ ಎಲ್ಲರೂ ಅಡ್ಜಸ್ಟ್ ಆಗ್ತಾರೆ ಅಂತ ಅನಿಸುತ್ತೆ. ಪ್ಲೀಸ್ ನೀವು ಕೂಡ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಮನೆಗೆ ಬಂದೆ. ಮನೆಗೆ ಬಂದು ಇವತ್ತು ಶನಿವಾರ ಅಲ್ವಾ, ಪೂಜೆ ಕೂಡ ಮಾಡಿದೆ. ಬಂದಿದ ತಕ್ಷಣ ಫ್ರೆಶ್ ಅಪ್ ಆಗಿ ಇವಾಗ ಟೀ ಮಾಡ್ಕೊತಿದ್ದೀನಿ. ಏನಂದರೆ ಏನು ಮನೆ ನೋಡೋಕೆ ಹೋಗಿದ್ವಿ ಅಲ್ವಾ, ಒಂದಷ್ಟು ಮನೆಗಳು ನೋಡಿದ್ವಿ. ನಾವು ನೋಡಿದ್ದು ರಾಜಾಜಿನಗರ್ ಸರೌಂಡಿಂಗಲ್ಲಿ. ಆಲ್ಮೋಸ್ಟ್ ಕಡಿಮೆನೇ, ಟುಲೆಟ್ ಬೋರ್ಡ್ಗಳೇ ಕಡಿಮೆ ಇತ್ತು. ಎಷ್ಟು ಅಂದರೆ ನಾವು ನೋಡ್ತಾ ಇದ್ದು 1 BHK. ಸ್ವಲ್ಪ ನೋಡಿದ್ವಿ, ಬಟ್ ಅದು ಬಿಲ್ಡಿಂಗುಗಳೆಲ್ಲ ನೋಡ್ತಾ ಇದ್ವಿ, ತುಂಬ ಹಳೇದು ಆ ಥರ ಎಲ್ಲ ಇರ್ತಿತ್ತು. ನಮಗೆ ಸೆಟ್ ಆಗೋ ಥರ ಯಾವುದೂ ಸಿಗಲಿಲ್ಲ. ಅವಳು ಮತ್ತೆ ನಾಳೆ ಕೂಡ ಹೋಗ್ತಿದ್ದಾಳಂತೆ. ಸ್ವಲ್ಪ OLXಲ್ಲಿ ಆ್ಯಂಡ್ ನೋ ಬ್ರೋಕರಲ್ಲೂ ನೋಡು ಅಂತ ಹೇಳಿದೆ. ಅವಳು ನೋಡ್ತೀನಿ ಇವತ್ತು ಹೋಗಿ ಚೆಕ್ ಮಾಡ್ತೀನಿ ಅಂತ ಹೇಳಿದ್ಲು. ತುಂಬ ಕಷ್ಟ ಮನೆ ಹುಡ್ಕೋದು ನಿಜವಾಗ್ಲೂ. ನಾನು ಅದಕ್ಕೆ ನಾನು ಮೋಸ್ಟ್ ಆಫ್ the time ಆನ್ಲೈನಲ್ಲೇ, ಇದನ್ನು ಕೂಡ ನಾವು ಆನ್ಲೈನಲ್ಲಿ ನೋಡ್ಕೊಂಡೇ ಬಂದಿದ್ದು. OLXಲ್ಲಿ ಇಲ್ಲ ನೋ ಬ್ರೋಕರಲ್ಲಿ ನೋಡ್ಕೊಳ್ಳೋದು ಬೆಸ್ಟು.
ಇಲ್ಲ ವೆಹಿಕಲ್, ಓನ್ ವೆಹಿಕಲ್, ಟೂ ವೀಲರ್ ಏನಾದರೂ ಇದ್ದರೆ ರೋಡ್ ಸೈಡ್, ರೋಡಲ್ಲಿ ಸಂಧಿ ಪಂದಿಯಲ್ಲಿ ಓಡಾಡ್ಕೊಂಡು ನೋಡ್ಬೋದು. ನಾವು ಬೈ ವಾಕ್ ಅಲ್ವಾ ನೋಡಿದ್ದು, ತುಂಬಾ ಟಯರ್ಡ್ ಆಯಿತು. ಜಾಸ್ತಿ ಕವರ್ ಕೂಡ ಮಾಡೋಕ್ಕಾಗಲ್ಲ ಬೈ ವಾಕ್ ಹೋದರೆ. ನಾನಿಲ್ಲಿ ಹೊರಟಾಗ 12 ಏನೋ ಆಗಿತ್ತು, ಈಗಲೇ ಬಂದಿದ್ದು. ಇವಾಗ ಟೈಮ್ ಆಲ್ರೆಡಿ ಎಷ್ಟಾಗಿದೆ, ಒಂದು 6:40, 6:50 ಆಗಿದೆ ಅಂತ ಅನಿಸುತ್ತೆ, ಯಾಕಂದರೆ 7. ಜಾಸ್ತಿ ಕವರ್ ಮಾಡೋಕ್ಕೆ ಹೋಗಲಿಲ್ಲ, ಇಷ್ಟೊತ್ತು ಹೋದ್ರೂ ನಾವು ಜಾಸ್ತಿ ಕವರ್ ಮಾಡೋಕ್ಕಾಗಲಿಲ್ಲ. ಯಾಕೋ ಅವಳಿಗೆ ಇಷ್ಟ ಆಗೋ ಥರ ಯಾವುದು ಸಿಕ್ಕಿಲ್ಲ, ಅದಕ್ಕೆ ಅವಳೆ ಮತ್ತೆ ಆನ್ಲೈನಲ್ಲಿ ನೋಡ್ತೀನಿ ಅಂತ ಹೇಳಿದ್ಲು. ನಾನು ಇವಾಗ ಬಂದು ಪೂಜೆ ಎಲ್ಲ ಮಾಡಿ ಟೀ ಮಾಡ್ಕೊತಾ ಇದ್ದೀನಿ. ಟೀ ಮಾಡ್ಕೊಂಡು ಕುಡಿದು ಅಡುಗೆ ಮಾಡಬೇಕು. ಅಡುಗೆ ಇವತ್ತು ಚಪಾತಿ ಆ್ಯಂಡ್ ಎಲೆಕೋಸಿದೆ, ಅದ್ರದ್ದು ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. Most of the time night time ನಾನು ಚಪಾತಿನೇ ಮಾಡ್ಕೊಳ್ಳೋದು. ತುಂಬ ರೇರ್ ರೈಸ್ ಐಟಮ್ಸ್ ಕೂಡ ಮಾಡ್ತೀನಿ, ಮಾಡೋದೇ ಇಲ್ಲ ಅಂತಲ್ಲ, ಬಟ್ ಅದು ಕಡಿಮೆ, ಜಾಸ್ತಿ ಮಾಡಲ್ಲ. ಆ್ಯಂಡ್ ಮುದ್ದೆನೂ ಕೂಡ ಮಾಡ್ಕೊತೀನಿ, ಜಾಸ್ತಿ ಚಪಾತಿನೇ ಮಾಡೋದು. ಅದಕ್ಕೆ ಹೇಗೂ ಎಲೆಕೋಸಿದೆ ಅಂತ ಅಂದ್ಬಿಟ್ಟು ಅದ್ರದ್ದು ಪಲ್ಯ ಮಾಡಿ ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಾಡಿಬಿಟ್ಟು ಊಟ ಮಾಡಿ ರೆಸ್ಟ್ ಮಾಡೋದೆ. ಸಿಕ್ಕಾಪಟ್ಟೆ ಟಯರ್ಡ್ ಆಯಿತು ಇವತ್ತಂತೂ, ಓಡಾಡಿ ಓಡಾಡಿ ಓಡಾಡಿ. ಸೊ ಬೇಗ ಅಡುಗೆ ಮಾಡಿ ಮಲ್ಕೋಬೇಕು. ಊಟ ಮಾಡಿಬಿಟ್ಟು ಫಸ್ಟು ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಅಂದ್ಬಿಟ್ಟು ಟೀ ಇಟ್ಟಿದ್ದೀನಿ. ನಾನೇನು ಟೀ ಎವ್ರಿ ಡೇ ಏನು ಪ್ರಿಫರ್ ಮಾಡಲ್ಲ, ಬಟ್ ಈವ್ನಿಂಗ್ ಟೈಮ್ ಕುಡಿತೀನಿ. ಯಾಕಂದರೆ ಈವ್ನಿಂಗ್ ಟೈಮ್ ಕುಡಿಯೋದು, ನಾನು ಮಾರ್ನಿಂಗ್ ಮ್ಯೂಸ್ಲಿ ತಿಂತೀನಿ ಅಲ್ವಾ, ಅದಾಗಿ ಮಿಕ್ಕಿರುತ್ತೆ. ಇವಾಗ ವೇಸ್ಟ್ ಮಾಡೋದು ಏನಕ್ಕೆ ಅಂತ ಅಂದ್ಬಿಟ್ಟು ನಾನು ಟೀ ಮಾಡ್ಕೊತೀನಿ. ಇಲ್ಲಾಂದರೆ ಅದು ಒಡೆದೋಗುತ್ತೆ, ವೇಸ್ಟ್ ಮಾಡಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಅಷ್ಟೇ. ಹಾಲಿಲ್ಲ ಅಂದರೆ ನನಗೇನು ಟೀ ಬೇಕು ಅಂತ ಅನ್ಸೋದೇ ಇಲ್ಲ. ನಾನು ಮ್ಯೂಸ್ಲಿ ಸ್ಕಿಪ್ ಮಾಡಿರ್ತೀನಿ ಸಮ್ಟೈಮ್ಸ್. ಮಾರ್ನಿಂಗ್ ಕೂಡ ಏನಾದರೂ ದೋಸೆ ಇಡ್ಲಿ ಮಾಡಿದಾಗ ಬ್ರೇಕ್ಫಾಸ್ಟೇ ನನಗೆ ಇಷ್ಟ ಆಗಿರೋ ಥರ ಬ್ರೇಕ್ಫಾಸ್ಟ್ ಮಾಡ್ಕೊಂಡಿದ್ರೆ ಮಾರ್ನಿಂಗ್ ಬ್ರೇಕ್ಫಾಸ್ಟೇ ತಿಂದ್ಬಿಡ್ತೀನಿ. ಯಾವಾಗ ಮ್ಯೂಸ್ಲಿ ಮಾಡ್ಕೊತೀನೋ ಅವಾಗ ಹಾಲು ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಈ ಥರ ಈವ್ನಿಂಗ್ ಟೈಮು ಟೀ ಮಾಡ್ಕೊಂಡು ಕುಡಿತೀನಿ. ನನ್ನ ಹಸ್ಬೆಂಡ್ ಅಂತ ಬಂದರೆ ಅವ್ರು ವೀಕೆಂಡ್ ಅಷ್ಟೇ ಮನೇಲಿರೋದು, ಅವಾಗ ತಾನೇ ಅವರು ಟೀ ಕಾಫಿ ಕೇಳೋದು. ಇನ್ನೇನು ಅವ್ರು ಟೀ ಕಾಫಿ ಹೆಚ್ಚಿಗೆ ಪ್ರಿಫರ್ ಮಾಡಲ್ಲ. ಇಷ್ಟೇ ಇವತ್ತಿನ ಕತೆ. ಇಷ್ಟ ಆಯಿತು. ಸ್ಯಾಟರ್ಡೇ ಇನ್ನೇನು ಮುಗೀತು, ನಾಳೆ ಸಂಡೇ. ಮದುವೆ ಆದಾಗಿಂದ ನಾವು ಕೂಡ ಎಲ್ಲೂ ಹೋಗಿಲ್ಲ ಹೊರಗಡೆ. ಬೆಂಗಳೂರು ಊರಲ್ಲೇ 15 ಡೇಸ್ ಇದ್ವಿ, ಇಲ್ಲಿಗೆ ಬಂದು 2 ವೀಕೆಂಡ್ ಆಯ್ತು ಅಷ್ಟೇ. 2 ವೀಕೆಂಡಲ್ಲಿ ಒಂದು ವೀಕೆಂಡ್ ನಾವು ಮನೆ ನೋಡಿದ್ದಾಯಿತು, ಇನ್ನೊಂದು ವೀಕೆಂಡ್ ಶಿಫ್ಟ್ ಮಾಡಿದ್ದಾಯಿತು. ಸೊ ನಾಳೆ ಎಲ್ಲಾದರೂ ಇಲ್ಲೇ ಅಂದರೆ ನೇಚರ್ ಆದರೂ ನೋಡ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು, ನಾನು ಅದನ್ನು ನನ್ನ ಹಸ್ಬೆಂಡ್ ಹತ್ರ ಡಿಸ್ಕಸ್ ಮಾಡಿ ಹೇಗಾಗುತ್ತೋ ಹಾಗೆ. If in case ಹೋದರೆ ನಾನು ಇದೇ ವ್ಲಾಗಲ್ಲೇ ಕಂಟಿನ್ಯೂ ಮಾಡ್ತೀನಿ ಅದನ್ನು ಕೂಡ. ನನಗೆ ತುಂಬ ನೇಚರ್ ಇಷ್ಟ, ಕಂಪ್ಯಾರಿಟಿವ್ಲಿ ಬೇರೆ ಇವಾಗ ಪ್ಲೇಸಸ್ಗಿಂತ ನೇಚರಲ್ಲಿ ಹೋಗ್ಬಿಟ್ಟು ಅದನ್ನು ಫೀಲ್ ಮಾಡಿ ಎಂಜಾಯ್ ಮಾಡೋದು ನಂಗೆ ತುಂಬ ಇಷ್ಟ ಆಗುತ್ತೆ.
ಟೀ ಆಯಿತು. ನನ್ನ ಹಸ್ಬೆಂಡ್ ಕೂಡ ಬರ್ತಿದ್ದಾರೆ, ನಾನು 10 ಮಿನಿಟ್ಸ್ ಬರ್ತೀನಿ ಅಂದರು ಅವರು ಕೂಡ. ಬೇಗ ಅಡುಗೆ ಮಾಡಬೇಕು. 7 ಅಲ್ವಾ, ಅಟ್ಲೀಸ್ಟ್ ಚಪಾತಿಗಾದರೂ ಕಲಸಿಟ್ಬಿಡ್ತೀನಿ, ಅದು ನೆನ್ಕೊಳ್ಳುತ್ತೆ. ಸೊ ಕ್ಯಾಬೇಜ್ ಪಲ್ಯ ಮಾಡ್ತಾಯಿದ್ದೀನಿ, ಇನ್ನೂ ರೆಡಿ ಆಗಿಲ್ಲ, ಆಗ್ತಾಯಿದೆ. ಆ್ಯಂಡ್ ಇಲ್ಲಿ ಲಾಸ್ಟ್ ಟೈಮ್ ನಾವು ಮಾರ್ಟಿಗೆ ಹೋದಾಗ, ಅಂದರೆ ವೆಜಿಟೇಬಲ್ಸ್ ತರಕ್ಕೆ ಹೋಗಿದ್ವಿ ಇಲ್ಲೇ ಒಂದು ಶಾಪಿಗೆ. ಆವಾಗ ಕಾರ್ನ ತೊಗೊಂಡ್ರು ನನ್ನ ಹಸ್ಬೆಂಡು. ಅವ್ರಿಗೆ ಕಾರ್ನ್ ತುಂಬ ಇಷ್ಟ ಆಗುತ್ತೆ, ಅದಕ್ಕೆ ಅದನ್ನು ಬೇಯಿಸ್ಬೇಡ, ಜಾಸ್ತಿ ದಿನ ಇಡೋಕ್ಕಾಗಲ್ಲ. ಇನ್ನು ನಿನ್ನೆಯಿಂದ ತೊಗೊಂಡು ಬಂದಿದ್ದು ನಾವು, ಬೇಯಿಸ್ತಾ ಇದ್ದೀನಿ. ಕ್ಯಾಬೇಜ್ ಪಲ್ಯ ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು, ಯಾವತ್ತೂ ಮಾಡಿಲ್ಲ. ನೋಡೋಣ ಹೇಗೆ ಬರುತ್ತೆ ಅಂತ ಅಂದ್ಬಿಟ್ಟು. ಅದು ನಾನು ಏನಕ್ಕೆ ಫ್ರೈಡ್ ರೈಸ್ಗೆ ತೊಗೊಬಂದಿದ್ದೆ, ಸ್ವಲ್ಪ ಮಿಕ್ಕಿತ್ತು, ಇನ್ನೂ ಒಂದು ಎರಡು ತೊಗೊಂಡು ಬಂದಿದ್ದೆ, ಒಂದು ಗೆಡ್ಡೆ ಇತ್ತು, ಅದಕ್ಕೆ ಪಲ್ಯ ಮಾಡೋಣ ಅಂತ ಅಂದ್ಬಿಟ್ಟು ಪಲ್ಯ ಮಾಡ್ತಾಯಿದ್ದೀನಿ. ಚಪಾತಿ ಕಲಸಿಟ್ಟಿದ್ದೀನಿ, ಹೊಸ್ತಿ ಸುಟ್ಕೋಬೇಕು. ಅಪ್ಪ ಫುಲ್ಲು ಸ್ವೆಟ್ ಆಗೋಗ್ಬಿಟ್ಟೆ ಇಷ್ಟು ಅಡುಗೆ ಮಾಡೋ ಅಷ್ಟರಲ್ಲಿ. ಜಾಸ್ತಿ ಏನು ಮಾಡಿಲ್ಲ, ಬಟ್ ಸ್ಟಿಲ್ ಅಭಯ್ಗೆ ಸ್ವೆಟ್ ಆಗಿಬಿಟ್ಟಿದ್ದೀನಿ ಅಷ್ಟೇ. ಇದಿಷ್ಟು ನಮ್ಮ ಇವತ್ತಿನ ಡಿನ್ನರ್. ಯೂಶ್ವಲಿ ಚಪಾತಿ ಪಲ್ಯ, ಅದಕ್ಕೆ ಸೈಡ್ಸ್ಗೇನು ಇಲ್ಲ ಅಂದರೆ ನಾನು ಎಗ್ಗು ಬೇಯಿಸ್ಕೊತೀನಿ. ಬಟ್ ಇವತ್ತು ಕಾರ್ನ್ ಇದೆ ಅಲ್ವಾ, ಅದನ್ನು ತಿಂದು ಎಗ್ಗು ಎಲ್ಲ ಸುಮ್ಮನೆ ಚಪಾತಿ ಎಲ್ಲ ವೇಸ್ಟ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ಎಗ್ಗು ಬೇಯಿಸಿಲ್ಲ. ಇಷ್ಟೇ ಸಿಂಪಲ್ ನಮ್ಮದು ಡಿನ್ನರ್. ಟು ಬಿ ಆನೆಸ್ಟ್ ಹೇಳಬೇಕು ಅಂದರೆ ಫುಲ್ಲು ಟಯರ್ಡ್ ಆಗಿಬಿಟ್ಟಿತ್ತು, ಬಂದು ಕುಕ್ ಮಾಡೋಷ್ಟು ಪೇಷನ್ಸ್ ನಿಜವಾಗ್ಲೂ ಇರಲಿಲ್ಲ. ಬಟ್ ನಾನು ಆಫ್ಟರ್ ಮ್ಯಾರೇಜ್ ಒಂದಷ್ಟು ರೆಸಲ್ಯೂಷನ್ಸ್ನ ಹಾಕ್ಕೊಂಡಿದ್ದೀನಿ, ಅದನ್ನು ಫಾಲೋ ಮಾಡ್ತಾನೆ ಇದ್ದೀನಿ ಸ್ಟ್ರಿಕ್ಟಾಗಿ, ಎಷ್ಟೇ ಕಷ್ಟ ಆದ್ರೂ. ಅದು ಏನೇನು ಅಂತ ಅಂದ್ಬಿಟ್ಟು ಹೇಳ್ತೀನಿ ಅಪ್ಕಮಿಂಗ್ ವ್ಲಾಗ್ಸ್ಗಳಲ್ಲಿ. ಇಲ್ಲ, ಇವಾಗಲೇ ಹೇಳ್ಬಿಡ್ತೀನಿ, ನಿಮಗೂ ಕ್ಲಿಯರಾಗಿ ಅರ್ಥ ಆಗುತ್ತೆ. ಏನಂತಂದರೆ, ಫಸ್ಟ್ನೇದು ಶಾಪಿಂಗ್ ತುಂಬ ಮಾಡ್ತಿದ್ದೆ ನಾನು ಮುಂಚೆ ಎಲ್ಲನೂ. ಆ ಶಾಪಿಂಗ್ನ ಆದಷ್ಟು ಕಡಿಮೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮದುವೆ ಆಗಿ 1 ಮಂತ್ ಆಯಿತು, ಈ ಮಂತಿಂದನೂ ನಾನು ಶಾಪಿಂಗ್ ಮಾಡೇ ಇಲ್ಲ. ಎಲ್ರಿಗೂ ಹೇಳ್ಬಿಟ್ಟಿದ್ದೀನಿ, ಫ್ಯಾಮಿಲಿ, ರಿಲೇಟಿವ್ಸ್, ಫ್ರೆಂಡ್ಸ್ ಎಲ್ಲರೂ ಬೈತಿದ್ರು ನನ್ನ, ಇವನ್ ನನ್ನ ಹಸ್ಬೆಂಡ್ ಕೂಡ ಬೈತಿದ್ರು, ಶಾಪಿಂಗ್ ಜಾಸ್ತಿ ಮಾಡ್ತೀಯ ಕಡಿಮೆ ಮಾಡು ಅಂತ. ಅದಕ್ಕೆ ಎಲ್ರಿಗೂ ಹೇಳಿದ್ದೀನಿ ನಾನು ಆಲ್ರೆಡಿ, ಮದುವೆ ಆದಮೇಲೆ ಶಾಪಿಂಗ್ ಕಂಪ್ಲೀಟಾಗಿ ಬಂದು ತುಂಬ ರೇರಾಗಿ ಮಾಡ್ತೀನಿ ಅಂತ ಹೇಳಿದ್ದೀನಿ. ಆ್ಯಂಡ್ ನನಗೂ ಫೀಲ್ ಆಯಿತು, ಮೊನ್ನೆ ಶಿಫ್ಟ್ ಮಾಡಬೇಕಾದ್ರೆಲ್ಲ ಇಷ್ಟೊಂದು ಬಟ್ಟೆಗಳಿಗೆ ಇನ್ವೆಸ್ಟ್ ಮಾಡಿಬಿಟ್ಟಿದ್ದೀನಲ್ವಾ, ಇದೆಲ್ಲ ನಾನು ಯಾವಾಗ ಹಾಕ್ಕೊಂಡು ಯಾವಾಗ ಹಳೇದು ಮಾಡೋದು ಅಂತ ಅನ್ನಿಸ್ತು. ಎಷ್ಟೊಂದು ಇನ್ನೂ ಟ್ಯಾಕ್ಸ್ ಕೂಡ ರಿಮೂವ್ ಮಾಡಿಲ್ಲ, ಹೊಸ ಬಟ್ಟೆಗಳು ಹಂಗೆ ಇದ್ದಾವೆ. ನಮ್ಮಪ್ಪ ಕೂಡ ಬೈತಾರೆ, ಬಟ್ಟೆಗೆ ಜಾಸ್ತಿ ಇನ್ವೆಸ್ಟ್ ಮಾಡ್ತೀಯಾ ಅಂತ ಅಂದ್ಬಿಟ್ಟು. ಅದಕ್ಕೆ ಅದನ್ನು ಕಂಪ್ಲೀಟಾಗಿ ಮದುವೆ ಆದಮೇಲೆ ಅವಾಯ್ಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಅದನ್ನು ನಾನು ಫಾಲೋ ಮಾಡ್ತಿದ್ದೀನಿ 1 ಮಂತಿಂದ. ನೀವು ನೋಡಿರ್ತೀರ, ನೀವು ಇನ್ನು ಅಪ್ಕಮಿಂಗ್ ವ್ಲಾಗ್ಸಲ್ಲಿ ನೋಡ್ತೀರಾ. ಆ್ಯಂಡ್ ಸೆಕೆಂಡ್ ಒನ್ ಏನು ಅಂತಂದರೆ, ನಾನು ಆಚೆ ಫುಡ್ ಜಾಸ್ತಿ ತಿಂತಿದ್ದೆ, ಅದನ್ನು ಅವಾಯ್ಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಮನೆ ಫುಡ್ಡು ಆಗ್ತಾನೇ ಇಲ್ಲ, ನೆಸೆಸರಿ ಬೇಕು ಆಚೆ ಫುಡ್ಡೇ ಅಂತ ಅನ್ನೋ ಟೈಮಲ್ಲಿ ಮಾತ್ರನೇ ತಿನ್ನಬೇಕು.
ಇನ್ನು ಮೆಜಾರಿಟಿ ಮನೆ ಫುಡ್ಡೇ ತಿನ್ನಬೇಕು ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಇವೆರಡೇ, ಇನ್ನೇನು ಬೇರೆ ಏನಿಲ್ಲ, ಮೇಜರ್ ಇವೆರಡೇ. ಇವೆರಡು ಫಾಲೋ ಮಾಡ್ತಾಯಿದ್ದೀನಿ. ಆ್ಯಂಡ್ ಇದು ನಿಮಗೆ ಫಾಲೋ ಮಾಡ್ಕೊತೀನಿ. ನಾನು ತುಂಬ ಸ್ಟ್ರಾಂಗಾಗಿ ಫಿಕ್ಸ್ ಆಗಿಬಿಟ್ರೆ ಇದನ್ನು ಫಾಲೋ ಮಾಡಬೇಕು ಅಂತ, ಅದು ನಿಜವಾಗ್ಲೂ ಎಷ್ಟೇ ಕಷ್ಟ ಆದರೂ ನಾನು ಫಾಲೋ ಮಾಡ್ತೀನಿ. ಈ 1 ಮಂತಿಂದ ಅದು ಫಾಲೋ ಮಾಡ್ತಿದ್ದೀನಲ್ವ, ಅಷ್ಟೇನು ಡಿಫಿಕಲ್ಟಿ ಅಂತ ಅನ್ನಿಸ್ತಿಲ್ಲ. ಇವಾಗ ಅದು ಹೋಗ್ತಾ ಹೋಗ್ತಾ ಹಂಗೆ ಅಭ್ಯಾಸ ಆಗಿಬಿಡುತ್ತೆ. ಇಷ್ಟೇ, ಇನ್ನೇನು ಬೇರೆ ಏನಿಲ್ಲ. ಇನ್ನೇನು ಅಡುಗೆ ಆಯಿತು, ಚಪಾತಿ ಸುಟ್ಕೊಂಡು ಊಟ ಮಾಡಿ ಮಲ್ಕೊಳ್ಳೋದೆ ಅಷ್ಟೇ ಗೈಸ್. ನೋಡೋಣ, ನಾಳೆ ಎಲ್ಲಾದರೂ ಹೋದರೆ ಇದೇ ವ್ಲಾಗಲ್ಲೇ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? Good morning, sorry good morning ಅಲ್ಲ, ಗುಡ್ ಆಫ್ಟರ್ನೂನ್. ಟೈಮ್ ಆಲ್ರೆಡಿ ಮಧ್ಯಾಹ್ನ 1:30 ಆಗಿದೆ. ನಾನು ಇವಾಗ ಊಟ ಹಾಕ್ಕೊಂಡು ಬಂದೆ, ಊಟ ಮಾಡೋಣ ಅಂತ ಅಂದ್ಬಿಟ್ಟು. ಇವತ್ತು ಸಂಡೇ, ನನ್ನ ಹಸ್ಬೆಂಡ್ ಕೂಡ ಇಲ್ಲ, ಹೊರಗಡೆ ಹೋಗಿದ್ದಾರೆ, ಸ್ವಲ್ಪ ಕೆಲಸ ಇದೆ ಅಂತ ಅಂದ್ಬಿಟ್ಟು ಆಚೆ ಹೋದರು. ಇವತ್ತು ಒಬ್ಬರು ಡಿನ್ನರಿಗೆ ಕರೆದಿದ್ರು, ಡಿನ್ನರಲ್ಲ ಸಾರಿ ಲಂಚಿಗೆ ಕರೆದಿದ್ರು. ಬಟ್ ಹೋಗೋಕ್ಕಾಗಲಿಲ್ಲ ಅನ್ಫಾರ್ಚುನೇಟ್ಲಿ. ಅವ್ರಿಗೇನೋ ಸ್ವಲ್ಪ ಕೆಲಸ ಇದೆ ಅಂತ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಆಚೆ ಹೋಗಿದ್ದಾರೆ. ಈವ್ನಿಂಗ್ ಹೋಗೋಣ ಅಂತ ಹೇಳಿದ್ರು. ಈವ್ನಿಂಗ್ ಹೋಗ್ತಿದ್ದೀವಿ. ಸೊ ಇವಾಗ ಒಬ್ಬಳೇ ಇದ್ದೆ ಮನೆಯಲ್ಲಿ. ವ್ಲಾಗ್ನೇ ಮಾಡ್ತಿರೋದೇ ಮರ್ತ್ಬಿಟ್ಟೆ. ಮಾರ್ನಿಂಗಿಂದ ಏನಿಲ್ಲ, ನಾರ್ಮಲ್ ಒಂದು ವೀಡಿಯೋ ಎಡಿಟಿಂಗ್ ಮಾಡಬೇಕಿತ್ತು, ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದೆ ಇವತ್ತು. ಆ್ಯಂಡ್ ಇವತ್ತಿನ ವ್ಲಾಗಲ್ಲಿ ಒಬ್ಬರು ಕಮೆಂಟ್ ಮಾಡಿದ್ದೀರಾ, ನೀವು ಈ ರೀತಿ ಬನ್ ಹಾಕ್ಕೋತೀರಲ್ವಾ, ಅದನ್ನು ತೋರಿಸಿ ಅಂತ ಅಂದ್ಬಿಟ್ಟು, ಚೆನ್ನಾಗಿರುತ್ತೆ ಅಂತ. ಶೋರ್, ನಾನು ಇವಾಗ ಊಟ ಮಾಡಿ ತೋರಿಸ್ತೀನಿ ಅದನ್ನು ಯಾವ ರೀತಿ ಬನ್ ಹಾಕ್ಕೊಳ್ಳೋದು ಅಂತ ಅಂದ್ಬಿಟ್ಟು. ನಿಮ್ಮದು ಎಲ್ಲ ಊಟ ಆಯಿತಾ? ನಾನು ಮಧ್ಯಾಹ್ನ ಟೈಮನ್ನೇ ಅಫ್ಕೋರ್ಸ್ ವ್ಲಾಗ್ನೆಲ್ಲ ಅಪ್ಲೋಡ್ ಮಾಡೋದು. ಆ್ಯಂಡ್ ನನ್ನ ವ್ಲಾಗ್ಸ್ ಎಲ್ಲ ಹೇಗೆ ಬರ್ತಿದೆ, ನಿಮ್ಗೆ ಏನು ಅನ್ನಿಸ್ತಿದೆ ನನ್ನ ವ್ಲಾಗ್ಸ್ನ ನೋಡಿ? ಪ್ಲೀಸ್ ನಿಮ್ಮ ಒಪಿನಿಯನ್ಸ್ ಎಲ್ಲ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಏನಾದರೂ ಕರೆಕ್ಷನ್ಸ್ ಇದ್ರೂ ತಿಳಿಸಿ, ನಾನು ಅದನ್ನು ಡೆಫಿನೆಟ್ಲಿ ಕರೆಕ್ಟ್ ಮಾಡ್ಕೊತೀನಿ. Because ನಾನು ಈಗ ತಾನೇ ವ್ಲಾಗಿಂಗ್ ಶುರು ಮಾಡಿರೋದ್ರಿಂದ ಸ್ಟಾರ್ಟಿಂಗಲ್ಲಿ ಅಫ್ಕೋರ್ಸ್ ಕರೆಕ್ಷನ್ಸ್ ಇರುತ್ತೆ. ಅದು ಹೋಗ್ತಾ ಹೋಗ್ತಾ ಹೋಗ್ತಾನೆ ನೀವು ಕೆಲವೊಂದಷ್ಟು ಕರೆಕ್ಷನ್ಸ್ ಹೇಳಿದ್ರೆ ನನಗೂ ಅದನ್ನು ಕರೆಕ್ಟ್ ಮಾಡ್ಕೊಂಡು ಹೋಗೋದಕ್ಕೆ ಹೆಲ್ಪ್ ಆಗುತ್ತೆ. ಇವತ್ತಿನ ಸ್ಪೆಷಲ್ ಲಂಚ್ಗೆ ಏನಿಲ್ಲ, ನಾರ್ಮಲ್ ವೆಜ್ಜೇನೆ, ಬೇಳೆ ಸಾಂಬಾರು ಆ್ಯಂಡ್ ರೈಸ್ನ ಮಾಡಿದ್ದೆ. ಓಕೆ, ಯಾವ ರೀತಿ ನಾನು ಬಂದ್ ಮಾಡ್ಕೊತೀನಿ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ತುಂಬ ಸಿಂಪಲ್. ನಂದಂತೂ ತುಂಬ ತಿನ್ ಹೇರ್ಸ್ ಆ್ಯಂಡ್ ನನಗೆ ಬೈ ಬರ್ತಿಂದನೂ ಹಿಂಗೆ ಇರೋದು ಹೇರ್ಸು. ಇನ್ನೂ ಸ್ವಲ್ಪ ದಪ್ಪ ಆಯಿತು, ಬೆಂಗಳೂರಿಗೆ ಬಂದಾಗ ಸ್ವಲ್ಪ ಸಣ್ಣ ಆಯಿತು. ಆ್ಯಂಡ್ ಸಾಫ್ಟ್ ಹೇರು, ತುಂಬ ಸಾಫ್ಟ್ ಇದೆ, ತೋರಿಸ್ತೀನಿ ಇದೆ. ಈ ರೀತಿ ಫುಲ್ ಹೇರ್ಸ್ನ ತೊಗೊಂಡು ಆದಮೇಲೆ ಈ ರೀತಿ ರೋಲ್ ಮಾಡ್ತೀನಿ. ನೆಕ್ಸ್ಟ್ ಈ ರೀತಿ ಇಟ್ಕೊಂಡು ಈ ರೀತಿ ಕ್ಲಿಪ್ನ ಹಾಕಿ ನೆಕ್ಸ್ಟು ಈ ಥರ ರಿಮೈನಿಂಗ್ ಹೇರ್ಸ್ನ ತೊಗೊಂಡು ಮತ್ತೆ ಒಳಗಡೆ ಲಾಕ್ ಮಾಡೋದು ಅಷ್ಟೇ. ತುಂಬ ಸಿಂಪಲ್. ಆ್ಯಂಡ್ ನಂದು ಹೇರ್ಸ್ ಕೂಡ ಕಟ್ ಮಾಡಿಸ್ಬೇಕು ಅಂತ ಅಂದಿದ್ದೆ ಯಾವುದೋ ಒಂದು ವ್ಲಾಗಲ್ಲಿ, ಪ್ರಾಪರಾಗಿ ಬರಲಿಲ್ಲ ಅಂತ ಅನಿಸುತ್ತೆ. ಒಟ್ಟು ನಾನು ಆ ರೀತಿಯೇ ಹಾಕ್ಕೊಳ್ಳೋದು. ಅದು ಕೂಮ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಹೇರ್ಸ್ನ ಕಟ್ ಮಾಡ್ಸೋಣ ಅಂತ ಅಂದ್ಕೊಂಡೆ, ಬಟ್ ಸದ್ಯಕ್ಕೆ ಬೇಡ, ನನ್ನ ಬರ್ಡೇ ಟೈಮಲ್ಲಿ ಮಾಡ್ಸೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಆದೆ. Because hairs ಅಂದರೆ ಸ್ಯಾರಿ ಎಲ್ಲ ವೇರ್ ಮಾಡ್ತೀನಲ್ವ, ಸ್ವಲ್ಪ ಲಾಂಗ್ ಇದ್ರೇ ಚೆನ್ನಾಗಿರುತ್ತೆ. ನನ್ನ ಹೈಟ್ ಇರೋದಕ್ಕೆ ಕಟ್ ಮಾಡಿಸ್ಬೇಡ, ನಿಮಗೆ ಲಾಂಗ್ ಹೇರ್ಸ್ ಇದ್ದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸ್ವಲ್ಪ ಜನ ಹೇಳಿದ್ರು. ಬಟ್ ಸ್ಟಿಲ್ ನಾನು ನನ್ನ ಬರ್ಡೇಗೆ ಮಾಡಿಸ್ತೀನಿ. ತುಂಬ ತಿನ್ನಿದೆ ಅಲ್ವಾ, ಲಾಂಗ್ ಹೇರ್ಸ್ ಇದ್ರೂ ಸ್ವಲ್ಪ ಮೇಂಟೈನ್ ಮಾಡೋದು ಕಷ್ಟ. ಬಟ್ ಮೀಡಿಯಮ್ ಲೆಂತ್ನ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಶಾರ್ಟ್ ಏನು ಮಾಡ್ಸೋಕ್ಕೆ ಹೋಗಲ್ಲ, ಒಂದು ಮೀಡಿಯಮ್ ಲೆಂತ್ನ ಮಾಡಿಸ್ತೀನಿ. ನಾನು ರೆಡಿಯಾಗಿ ವೆಯ್ಟ್ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ ನಾನು 5-10 ಮಿನಿಟ್ಸ್ ಬರ್ತೀನಿ ಅಂತ ಹೇಳಿದ್ರು. ಆ್ಯಂಡ್ ನನ್ನ ಔಟ್ಫಿಟ್ನ ತೋರ್ಸೋಕ್ಕಾಗಲ್ಲ, ಇಲ್ಲಿ ಇನ್ನೂ ಮಿರರ್ ನಾವು ಹಾಕ್ಕೊಂಡಿಲ್ಲ, ಇವತ್ತು ಬರುತ್ತಂತೆ. ಅದನ್ನು ಕೂಡ ಹೇಳಿದ್ರು, ಮಿರರ್ಸ್ ಬರ್ತಿದೆ ಅಂತೆ, ಹಂಗೆ ಕಲೆಕ್ಟ್ ಮಾಡ್ಕೊಂಡು ಬರ್ತೀನಿ ಅಂತ ಅಂದ್ಬಿಟ್ಟು. ಬಂದು ಗೊತ್ತಿಲ್ಲ, ಅದು ಸ್ಟಿಕ್ ಮಾಡೋ ಥರ ಏನೋ ಆರ್ಡ್ರ್ ಮಾಡಿದಾರಂತೆ. ನಾನು ಬಂದಮೇಲೆ ತೋರಿಸ್ತೀನಿ ಆಯಿತಾ, ಯಾವ ರೀತಿ ಆರ್ಡ್ರ್ ಮಾಡಿದರು ಅಂತ ಅಂದ್ಬಿಟ್ಟು. ಲಾಂಗ್ ಮಿರರ್ ಇದ್ದಿದ್ರೆ ಔಟ್ಫಿಟ್ನ ತೋರಿಸ್ಬೋದಿತ್ತು. ಬಟ್ ನಾನು ಈ ಸ್ಕರ್ಟ್ನ ಇವಾಗ ಸ್ಕರ್ಟ್ ಹಾಕಿದ್ದೀನಿ. ಈ ಸ್ಕರ್ಟ್ನ ಕಮರ್ಷಿಯಲ್ ಸ್ಟ್ರೀಟಲ್ಲಿ ತೊಗೊಂಡಿದ್ದು. ಈ ಟಾಪು ಟ್ರೆಂಡ್ಸಲ್ಲಿ, ಅಂದರೆ ಟ್ರೆಂಡ್ಸ್ ಅವ್ರದ್ದು ಅಜಿಯೋದಲ್ಲಿ ಆರ್ಡ್ರ್ ಮಾಡ್ಕೊಂಡಿದ್ದೆ. Most of the outfits ನನ್ನ ಹತ್ರ ಇರೋದೇ ಅಜಿಯೋ, ಮಿಂತ್ರ ಇವೆರಡರದ್ದೇ ಜಾಸ್ತಿ. ನಾನು ಅಂದರೆ ಬಟ್ಟೆ ಅಂತ ಬಂದರೆ ನಾನು ಅಜಿಯೋ ಮಿಂತ್ರದಲ್ಲೇ ಜಾಸ್ತಿ ಶಾಪಿಂಗ್ ಮಾಡೋದು. ಆ್ಯಂಡ್ ನಮಗೆ ರೀಸೆಂಟ್ ಒಂದು ಪಿಕ್ಕಿಗೆ, ನಮ್ಮದು ಆ್ಯನಿವರ್ಸರಿ ಪಿಕ್ಕಿಗೆ ಟ್ರೆಡಿಷ್ನಲ್ಗಿಂತ ಮಾಡ್ರನಲ್ಲಿ ಚೆನ್ನಾಗಿ ಕಾಣ್ತೀರಾ ಅಂತ ಒಬ್ರು ಯಾರೋ ಕಮೆಂಟ್ ಮಾಡಿದ್ರಿ. ಮೊಬೈಲಲ್ಲಿ ಯಾವ ರೀತಿ ಕಾಣಿಸ್ತೋ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಬಟ್ ನನಗೆ ನಾನು ಯಾವ ರೀತಿ ಯಾವ ಡ್ರೆಸ್ಸಲ್ಲಿ ಚೆನ್ನಾಗಿ ಕಾಣಿಸ್ತೀನಿ ಅಂತ ಅನಿಸುತ್ತೆ ಅಂದರೆ, ಚೂಡಿದಾರಲ್ಲಿ ನಾನು ಚೆನ್ನಾಗಿ ಕಾಣಿಸ್ತೀನಿ ಅಂತ ಅನಿಸುತ್ತೆ. ಆ್ಯಂಡ್ ನನ್ನ ಸರೌಂಡಿಂಗಲ್ಲಿ ತುಂಬ ಜನ ನೀನು ಚೂಡಿದಾರಲ್ಲಿ ಚೆನ್ನಾಗಿ ಕಾಣಿಸ್ತೀಯ ಅಂತಲೂ ಹೇಳಿದ್ದಾರೆ. ಅಂದರೆ ಟ್ರೆಡಿಷ್ನಲ್ಲೇ ವೋಟ್ ಮಾಡ್ತಾರೆ ಜಾಸ್ತಿ. ನನಗೂ ಅಷ್ಟೇ ಚೂಡಿದಾರ್ ತುಂಬ ಇಷ್ಟ ಆಗುತ್ತೆ. ಇವಾಗ ಹೋಗಬೇಕು, ಮಳೆ ಕೂಡ ಬರ್ತಿತ್ತು, ಈಗ ಸ್ಟಾಪ್ ಆಗಿದೆ. ನೋಡೋಣ ಏನೇನು ಪ್ಲ್ಯಾನ್ಸ್ ಇದೆ ಅಂತ. ಬಟ್ ಫಸ್ಟ್ ಹೋಗೋದು ಒಬ್ಬರು ಇನ್ವೈಟ್ ಮಾಡಿದ್ದಾರೆ ಅಂತಂದ್ವಲ್ಲ ಅವ್ರ ಮನೆಗೆ. ಅವ್ರ ಮನೆಗೆ ಆದಮೇಲೆ ನಾನು ಒಂದು ರೈಡ್ ಕರ್ಕೊಂಡೋಗಿ ಅಂತ ಹೇಳಿದ್ದೀನಿ. ನೋಡೋಣ, ಹೋದರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ನಾನು ಹೇಳಿದ್ದೆ ನಿನ್ನೆನೆ ಒಂದು ನೇಚರ್ ಪ್ಲೇಸ್ಗೆ ಹೋಗಬೇಕು ಅಂತ. ಇವಾಗ ನಾವು ಹೋಗ್ತಿರೋ ಮನೆಗೆ ಒಂದು ಹೆಸರುಘಟ್ಟ ಲೇಕ್ ಅಂತ ಸುಮಾರು ಜನಕ್ಕೆ ಗೊತ್ತಿರುತ್ತೆ. ಹೆಸರುಘಟ್ಟ ಲೇಕ್ ನಾವು ಇವಾಗ ಹೋಗ್ತಿರೋ ಲೊಕೇಶನ್ಗೆ ತುಂಬ ನಿಯರ್ ಬೈ ಇದೆ. ಅಲ್ಲಿಗೆ ಕರ್ಕೊಂಡೋಗಿ ಅಂತ ಕೇಳ್ತೀನಿ. ತುಂಬ ಹೋಗ್ತಿದ್ವಿ ನಾವು ಬಿಫೋರ್ ಮದುವೆಗೆಲ್ಲ ಆವಾಗ ಹೆಸರುಘಟ್ಟ ಲೇಕಿಗೆ. ಒಂಥರ ಫೇವ್ರೆಟ್ ಪ್ಲೇಸ್ ಅಂತಲೇ ಹೇಳ್ಬೋದು ನಮ್ಮಿಬ್ರಿಗೂ ಆ ಒಂದು ಪ್ಲೇಸ್. ಜಾತ್ರೆ ಎಲ್ಲ ತುಂಬ ಚೆನ್ನಾಗಾಗುತ್ತೆ. ನಾನು ಯಾವ ಜಾತ್ರೆನೂ ಅಂದರೆ ಯಾವ ವರ್ಷವೂ ಜಾತ್ರೆ ಅಟೆಂಡ್ ಮಾಡಿಲ್ಲ, ಬಟ್ ಸೋಷಿಯಲ್ ಮೀಡ್ಯಾದೆಲ್ಲ ನೋಡಿದ್ದೀನಿ. ಜಾತ್ರೆ ತುಂಬ ಚೆನ್ನಾಗಾಗುತ್ತೆ ಅಲ್ಲಿ. ನೋಡೋಣ, ಕರ್ಕೊಂಡೋದ್ರೆ ನಾನು ಅಲ್ಲಿಂದು ಕೂಡ ವಿಡಿಯೋ ಮಾಡ್ತೀನಿ, ಓಕೆನಾ? ಯಾವ್ದ್ರಲ್ಲಿ ಆರ್ಡ್ರ್ ಮಾಡಿರೋದು?
ಇನ್ಸ್ಟಾಗ್ರಾಮ್.
ಚೆನ್ನಾಗಿದೆ ಕ್ವಾಲಿಟಿ.
ಸಾಕಾಗಿದೆ.
ನಾವು ಓಪನೇ ಮಾಡಿಲ್ಲ, ಕುಡಿಲಿ.
ಹ್ಞೂ
ಚೆನ್ನಾಗಿ ಈ ಥರದ್ದು ಚೆನ್ನಾಗಿರುತ್ತೆ ಬಿಡಿ.
ಹ್ಞೂ
ಎಷ್ಟು ಹೇಳಿದ್ದು ನೀವು ಇದು?
500 20 ಪೀಸ್.
ಅಲ್ಲ, ಎಷ್ಟು kg ತಡೆಯುತ್ತೆ ಅಂತ?
2 kg.
2 kg ಅಷ್ಟೆ. ಹಾಕಿ ಹಾಕ್ಬಿಟ್ಟು ಏನೇನು ಅಂಟಾಕ್ತೀರಾ ಇವಾಗ?
ಹ್ಞೂ ಬನ್ನಿ.
ಇದನ್ನು ಎಷ್ಟೆಲ್ಲ ಅಂಟಾಕ್ತೀರಾ?
ಎಲ್ಲ ಇರೋವಲ್ಲ, ಮನೆಗೆ ಇರೋವೆಲ್ಲ ಅಂಟಾಗದೆ. ತೊಳಿ, ಇನ್ನೊಂದು ಬೈಟ್, ಇನ್ನೊಂದು last bite, last bite.
ಹ್ಞೂ ಹ್ಞೂ ಸಾಕು. ಹ್ಞೂ ಹ್ಞೂ
ಬೆಳಿಗ್ಗೆ ಊಟ ಮಾಡಿದ್ರ ನೀವು? ಹಾಂ, ನಾನು ತಿನ್ಸೋದ್ಮೇಲೆ ಊಟ ಮಾಡಿದ್ರ?
ಅನ್ನ ಸಾಂಬಾರು, ಅನ್ನ ಸಾಂಬಾರು ಚೆನ್ನಾಗಿತ್ತು, ಬೇಳೆ ಸಾಂಬಾರು ಅಲ್ವಾ?
ಹ್ಞೂ ಬನ್ನಿ, ಎಲ್ಲ ಕೊಡಿ, ಪಟ್ ಪಟ್ಟ ನಾವು ಮಾಡ್ಬಿಡ್ತೀನಿ.
ನೀವೇನು ತಿಂದಿದ್ದು ಇವಾಗ ಆಚೆ ಹೋದಾಗ?
ಹಾಂ, ನಾನು ತಿನ್ನಿಲ್ಲ, ಪ್ರಾಮಿಸ್.
ಪ್ರಾಮಿಸ್?
ಟೀ ಕುಡಿದೆ ಅಷ್ಟೇ ನಾವು.
ನೋಡೋಣ ಕ್ವಾಲಿಟಿ ಹೆಂಗೆ ತಡೆಯುತ್ತೆ ಅಂತ. ಈಗ ಅಪ್ಪ ಮನೆ ತುಂಬ ಅಂಟಾಕ್ಬೇಡ್ರಿ, ಎಷ್ಟು ಬೇಕೋ ಅಷ್ಟು. 2 ಸಾಕು, 2-3.
16, 19, 20 ಕರೆಕ್ಟಾಗಿ ಕೌಂಟ್.
20ರಿಂದ ಎಷ್ಟು ರುಪೀಸು? 500.
4 5 4 10.
20ರಿಂದ 410 ವರ್ತಿದೆ ಅಲ್ಲ?
ಬರ್ತಿದೆ ಬರ್ತಿದೆ. ಯಾಕಂದರೆ ಮೇಯ್ನು ವೆಯ್ಟ್ ತಡೆಯುತ್ತಲ್ಲ ಅದು. ಹೆಂಗಿರುತ್ತೆ ಗೊತ್ತಾ ಇದು?
ಹ್ಞೂ
ಹಿಂಗೆ ಇರ್ತಲ್ಲ ಹಿಂಗೆ ಹಾಕ್ಬಿಟ್ಟು ಜಸ್ಟ್ ಹಿಂಗೆ ಅಂದ್ಬಿಟ್ರೆ ಟೈಟಾಗಿ ಕುತ್ಕೊಬಿಡುತ್ತೆ.
ಹ್ಞೂ ಓ, ಇದು ಈ ಥರನಾ?
ಹ್ಞೂ
ಫಸ್ಟು ಫ್ರೇಮ್ ನಾನು ಈ ಥರ ನೋಡ್ತಿರೋದು ನಮ್ಮಿಬ್ರದ್ದು ಅಲ್ವಾ ಜೊತೆಲಿ. ಹುಷಾರು. ಫೈನಲಿ ಮನೆಗೆ ಬಂದು ಈ ಮನೆಗೆ ಶಿಫ್ಟಾಗಿ 1 ವೀಕ್ ಆದಮೇಲೆ ಟೈಮ್ ಕೂಡ ಬಂತು.
ಓಕೆ, ನೋಡಿ ಒಂದ್ಸತಿ ಚೆನ್ನಾಗಿ ಕಾಣುತ್ತಂತ.
ಸೂಪರ್ ಸೂಪರ್ ಕಾಣ್ತಿದೆ.
ಪರ್ಫೆಕ್ಟ್ ಅಲ್ವಾ?
ನಂಗೆ ಹಾಲು ನಿದ್ದೆ ಬರ್ತಾಯಿತ್ತು.
ಎಲ್ಲಿಂದ?
ಹಂಗೆಲ್ಲ
ಒಂದು ರೆಡಿಯಾಗಿ 1 ಅವರ್ ಆಯಿತು.
ಮುಗ್ದಿರೋದಕ್ಕೆ ಹೇಳ್ಬಾರ್ದು ವಿಡಿಯೋದಲ್ಲಿ.
1 ಅವರಿಂದ 5 ನಿಮಿಷ 10 ನಿಮಿಷ ಅಂದು 1 ಅವರ್ ಕಾಯಿಸಿದ್ದೀರ.
ಹೇಳ್ಬಾರ್ದು ವಿಡಿಯೋದಲ್ಲಿ ಹಂಗೆಲ್ಲ ಹಾಫ್ ಆನ್ ಅವರ್ ಆಗುತ್ತೆ.
ಹ್ಞೂ.
ವಿಡಿಯೋದಾಗೆಲ್ಲ ಹೇಳ್ಬಾರ್ದು.
ಏನಂತ?
ಹಾಫ್ ಆನ್ ಅವರ್ ಆಯಿತು, 1 ಅವರ್ ಆಯಿತು ಅಂತ.
ಏನಾಗಲ್ಲ, ಅವರು ನಮ್ಮ ಫ್ಯಾಮಿಲಿ. ಹ್ಞೂ.
ಕರೆಕ್ಟಾಗಿದ್ದೀರಾ?
ಪರ್ಫೆಕ್ಟಾಗಿದೆ. ಸರಿ, ಇಲ್ಲಿಂದ ನೋಡ್ತೀನಿ ಹೆಂಗೆ ಕಾಣುತ್ತೆ. ಎಂಟ್ರಿ ಆಗ್ತಾರಲ್ಲ ಡೋರಿಂದ. ಹಾಂ, ಎರಡು ಚೆನ್ನಾಗಿ ಕಾಣಿಸ್ತಿದೆ. ಇನ್ನೊಂದು ರಾಧಾಕೃಷ್ಣದಿದೆಯಲ್ಲ, ಅದು ಇಲ್ಲಿಗೆ ಮಾಡಿಕೊಡ್ತೀರಾ?
ಏನು ಬರ್ತದೆ ಇದು?
ಒಂದು ಪೇಂಟಿಂಗ್ ಥರ ಇದೆಯಲ್ಲ, ಡ್ರಾ ಥರ.
ಅಲ್ಲ, ಇವಾಗ ಹೆಂಗಿದೆ ಹೇಳಿ ಇದು?
ಚೆನ್ನಾಗೇ ಇದೆಯಲ್ಲ, ಸೂಪರ್ ಕ್ಯೂಟ್. ನಾನಿದ್ದೀನಲ್ವಾ, ಅದಕ್ಕೆ ಚೆನ್ನಾಗಿದೆ ಫ್ರೇಮ್. ಅದರಲ್ಲೂ ಅಷ್ಟೇ, ನಾನಿದ್ದೀನಲ್ವಾ, ಅದಕ್ಕೆ ಚೆನ್ನಾಗಿದೆ. ನಾನು ಇವಾಗ ನನಗೆಲ್ಲ ಕಮೆಂಟ್ಸ್ ಮಾಡ್ತಾರಲ್ವಾ, ನಿಮ್ಮ ಹಸ್ಬೆಂಡ್ ಜೊತೆ ವ್ಲಾಗ್ಸ್ ಮಾಡಿ ಅಂತ. ನೀವು ನೋಡಿದ್ದೀರಲ್ವಾ, ಅವರೆಲ್ರಿಗೂ ಆಯ್ ಮಾಡಿ.
ಎಲ್ಲರಿಗೂ.
ಹಾಂ, ಏನಾದರೂ ಹೇಳಿ ಒಂದು ಲೈನು.
ನಮ್ಮ ಹುಡುಗಿಗೆ ಸಪೋರ್ಟ್ ಮಾಡಿ.
ನಿಮ್ಮ ಹುಡುಗಿ ಅಲ್ಲ ಇವಾಗ.
ನನ್ನ ಹೆಂಡತಿ ಸಪೋರ್ಟ್ ಮಾಡಿ, ಆಯಿತಾ?
ಆಮೇಲೆ ಅಷ್ಟೇ.
ಅಷ್ಟೇ.
ಹೋಗ್ತಾ ಹೋಗ್ತಾ ಮಾತಾಡ್ತೀರಲ್ವ ನೀವು?
ನಾವು ಮಾತಾಡ್ತೀನಿ, ಓಕೆನಾ? ಬಾಯ್ ಬಾಯ್.
ಹ್ಞೂ. ಯಾಕೆ ಚೇಂಜ್ ಮಾಡಿರೋದು?
ಫೇಸ್ ಕ್ಲಾರಿಟಿ ತುಂಬ ಚೆನ್ನಾಗಿ ಕಾಣ್ತಿದೆ. ನಿಜನಾ?
ಇವಾಗ ಇದ್ರೂ ಸಮ ಇರಲಿ ಅಂತ ಅಂದ್ಬಿಟ್ಟು ಮೇಲೆ ಹಾಕಿದ್ದು ತೆಗ್ದು ಕೆಳಗಡೆ ಹಾಕಿದ್ದೀರ.
ಹ್ಞೂ.
ಬಟ್ ನಂಗೆ ಅವಲೇ ಮೇಲೆ ಹಾಕಿದ್ರಲ್ಲ, ಅದೇ ಚೆನ್ನಾಗಿತ್ತು ಇವಾಗದಕ್ಕಿಂತ.
ಬಟ್ ಇದು ಚೆನ್ನಾಗಿದೆ.
ನಿಮ್ಗೆ ಇವಾಗ ಚೆನ್ನಾಗಿದೆಯಾ?
ಹ್ಞೂ, ನನಗೆ.
ಸರಿ, ಇವಾಗ ವೀಡಿಯೋ ನೋಡ್ತಿರ್ತಾರಲ್ಲ, ಕಮೆಂಟ್ ಮಾಡ್ತಾರೆ, ಕಮೆಂಟ್ ಮಾಡಿರಿ, ಇದು ಚೆನ್ನಾಗಿತ್ತು, ಬಿಫೋರ್ ಹಾಕಿದ್ದು ಚೆನ್ನಾಗಿತ್ತು ಅಂತ.
ಹ್ಞೂ, ಓಕೆ.
ನಂಗೆ ಬಿಫೋರ್ ಹಾಕಿದ್ದು ಚೆನ್ನಾಗಿತ್ತು.
ಇವಾಗ ನನಗೆ ಇಚ್ಛೆ.
ಏನು ನಿಮ್ಮದೇ ಅಲ್ವಾ, ನಮ್ದು ಏನು ನಡೆಯುತ್ತೆ ನಮ್ಮ ಮನೇಲಿ?
ಚಿನ್ನ, ಈಗ ಸಖತ್ತಾಗಿ ಕಾಣ್ತಿದೆ ಚಿನ್ನ, ಸೀರಿಯಸ್ಲಿ. ಎದ್ದು ಕಾಣ್ತಿದೆ ಚಿನ್ನ, ಸೀರಿಯಸ್ಲಿ.
ಇವಾಗ ಕಮೆಂಟ್ ಮಾಡ್ತಾರೆ, ಆಯಿತು.
ಹಾಂ, ಆಯಿತು.
ನಮ್ದು ಸರಿನಾ, ನಿಮ್ಮ ಸರಿ ಇಲ್ಲ.
ಆಯಿತು, ಓಕೆ.
ಅವ್ರೇನೋ ನನ್ನ ಸರಿ ಅಂತಂದರೆ ನೀನು ಅವಾಗಲೇ ರಿಮೂವ್ ಮಾಡಿ ತೆಗ್ದು ಮೇಲೆ ಹಾಕಬೇಕು.
ಓಕೆ.
ನಿಜವಾಗ್ಲೂ ವೀಡಿಯೋ ಪ್ರೂಫ್ ಇರುತ್ತೆ, ಅವಾಗಲೇ ತೆಗ್ದು ಹಾಕಬೇಕು. ಓಕೆ ಅಂತ ಹೇಳಿದ್ದೀರಾ. ಸೊ ಅನ್ಫಾರ್ಚುನೇಟ್ಲಿ ನಮ್ಮದು ಹೆಸರುಘಟ್ಟ ಹೋಗಿ ಪ್ಲ್ಯಾನ್ ಕ್ಯಾನ್ಸಲ್ ಆಯಿತು. Because frame ಎಲ್ಲ ಹಾಕ್ಕೊಂಡು ಕೂತಿದ್ವಿ ಅಲ್ವಾ, ಟೈಮ್ ಆಗೋಯ್ತು. 5:30 ಆಗಿದೆ ಆ್ಯಂಡ್ ವೆದರ್ ಕೂಡ ಫುಲ್ ಮಳೆ ಬರೋ ಥರ ಇದೆ. ಅದಕ್ಕೆ ಬೇಡ ಅಂತ ಅಂದ್ಬಿಟ್ಟು ಅವರು ಒಬ್ರು ಇನ್ವೈಟ್ ಮಾಡಿದಾರಲ್ಲ, ಅವ್ರ ಮನೆಗೆ ಹೋಗ್ಬಿಟ್ಟು ರಿಟರ್ನ್ ಬರ್ತೀವಿ. ಬನ್ನಿಲ್ಲ, ವೆದರ್ ಚೆನ್ನಾಗಿದೆ. ಬಂದ್ರಾ?
ಗಾಡಿ ಅಲ್ವಾ?
ಬನ್ನಿ, ಆಮೇಲೆ ಉಳ್ಕೊಳ್ಳೋಣ, ಮಾತಾಡ್ಬಿಟ್ಟು ಫಸ್ಟ್.
ಗಾಡಿ ರೆಡಿ ರೆಡಿ ರೆಡಿ, ಲಾಕ್ ಮಾಡ್ತೀನಿ.
ಹ್ಞೂ, ನಾನು ಮಾಡ್ತೀನಿ ಬನ್ನಿ. ನೆಕ್ಸ್ಟ್ ಯಾವಾಗ ಕರ್ಕೊಂಡು ಹೋಗೋದು ಹೆಸರುಘಟ್ಟ ಬೇಕು?
Next after 15 days, next Saturday Sunday.
Next Saturday Sunday ಊರಿಗೆ ಹೋಗ್ತೀವಲ್ವಾ?
After 15 days.
After 15 days ಪಕ್ಕಾ, ಶೋರ್.
Sure.
ಹಾಂ, ಚೆನ್ನಾಗಿದೆ.
ಹ್ಞೂ.
ನಾವು ಹೋಗ್ತಿದ್ದ ಮನೆ ನಮ್ಮ ಮನೆಗೆ ತುಂಬ ನಿಯರ್ ಇತ್ತು, ಅದಕ್ಕೆ ನಾವು ಹೆಲ್ಮೆಟ್ ಕ್ಯಾರಿ ಮಾಡಲಿಲ್ಲ. ನಾವು ಹೋಗ್ತಾ ಅಂದಿವಿ, ಮಳೆ ಕೂಡ ಸ್ಟಾರ್ಟ್ ಆಯಿತು. ಎಕ್ಸಾಕ್ಟ್ ಮಸಾಲೆ ಪುರಿ ಅಂಗಡಿ ಹತ್ರನೇ ಸ್ಟಾರ್ಟ್ ಆಯಿತು. ಅಲ್ಲೇ ಸ್ಟಾಪ್ ಹಾಕಿ ಒಂದು ಪ್ಲೇಟ್ ಮಸಾಲೆ ಪುರಿ ಕೂಡ ತಿಂದ್ವಿ. ಅಷ್ಟೊತ್ತಿಗೆ ಮಳೆ ಸ್ಟಾಪ್ ಆಯಿತು, ಮತ್ತು ನಾವು ಜರ್ನಿ ಕಂಟಿನ್ಯೂ ಮಾಡಿದ್ವಿ. ಅವ್ರ ಮನೆಗೆ ರೀಚ್ ಆದ್ವಿ. ಅವರೆಲ್ಲರೂ ಮಾತಾಡಿಸ್ಕೊಂಡು ಸುಮಾರು ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅದಾದಮೇಲೆ ಊಟ ಮಾಡಿಕೊಂಡು ಹೊರಡ್ಬೇಕಾದ್ರೆ ಅರ್ಶಿನ ಕುಂಕುಮ ಹೂ ಕೊಟ್ಟಿದ್ರು, ಅದನ್ನು ತಗೊಂಡು ನಾವು ಕೂಡ ಹೊರಟ್ವಿ. ಅಂದರೆ ನಮ್ಮ ಮನೆಗೆ ಬರಲಿಲ್ಲ, ಅಲ್ಲಿಂದ ಅವ್ರ ಅಣ್ಣ ಅತ್ತಿಗೆ ಮನೆ ನಿಯರ್ ಇತ್ತು, ಅಲ್ಲಿಗೆ ಹೋಗಿ ಬಂದ್ವಿ.
ನೆಕ್ಸ್ಟ್ ಡೇ ಮಾರ್ನಿಂಗ್ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ರಿಲೇಟಿವ್ ಮನೆಗೆ ಹೋಗಿದ್ವಿ ಅಂತಂದ್ವಲ್ಲ, ಅಲ್ಲಿಂದ ಮತ್ತೆ ಅವ್ರ ಅಣ್ಣವ್ರ ಮನೆಗೆ ಹೋಗಿ, ಅಂದರೆ Ranjith ಅವ್ರ ಅಣ್ಣವ್ರ ಮನೆಗೆ ಹೋಗಿ, ಅಲ್ಲಿಂದ ಅವ್ರ ಫ್ರೆಂಡ್ ಮನೆಗೆ ಹೋಗಿ ಬರೋದು ನೈಟು 10 ಗಂಟೆ ಆಗಿತ್ತು ಮನೆಗೆ. ಅದಕ್ಕೆ ನಾನು ಮತ್ತೆ ವ್ಲಾಗ್ನೇನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಟೈಮಾಗಿ ಹೋಗ್ಬಿಟ್ಟಿತ್ತು. ಮಲ್ಕೊಂಬಿಟ್ವಿ. ಬಂದಿದ ತಕ್ಷಣ ಊಟ ಎಲ್ಲ ಅಲ್ಲೇ ಮಾಡ್ಕೊಂಡು ಬಂದಿದ್ವಿ, ಮನೆಗೆ ಬಂದು ಏನು ಅಡುಗೆ ಮಾಡಲಿಲ್ಲ. ಆ್ಯಂಡ್ ಇವತ್ತು ಮಂಡೇ ಮಾರ್ನಿಂಗ್ ಎದ್ದು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಮನೆ ಕ್ಲೀನ್ ಮಾಡಿ ನಾನು ಕೂಡ ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಮಾಡಿದೆ. ಇದು ನಿನ್ನೆ ತಿರುಪತಿ ಪ್ರಸಾದ ಕೊಟ್ಟಿದ್ರು ಅವರು, ಮನೆಗೆ ಹೋಗಿದ್ವಲ್ಲ ಅವರು. ತಿಂದಿಲ್ಲ ನಾನು, ಇವಾಗ ತಿನ್ನಬೇಕು. ಯಾರ್ಯಾರು ಈ ವಿಡಿಯೋ ನೋಡ್ತಿದ್ದೀರೋ ಆ್ಯಂಡ್ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಎಲ್ರಿಗೂ ಒಳ್ಳೇದಾಗಲಿ. ಅದು ಫೋಟೋ ಫ್ರೇಮ್ ಯಾಕಂದರೆ ನನ್ನ ಹಸ್ಬೆಂಡ್ ಕೆಳಗಡೆ ಹಾಕಿದ್ದು, ಫೇಸು ಕ್ಲಿಯರಾಗಿ ಕಾಣ್ತಿರ್ಲಿಲ್ಲ ನಮ್ಮದು ಅಂತ ಅಂದ್ಬಿಟ್ಟು ಸ್ವಲ್ಪ ಕೆಳಗಡೆ ಹಾಕಿದ್ದಾರೆ, ಮತ್ತೆ ತೆಗೆದ್ಬಿಟ್ಟು. ಅಷ್ಟೇ. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನೇನು ತಿಂಡಿ ಕೂಡ ತಿಂದಿಲ್ಲ. ಯೂಶ್ವಲಿ ಪೂಜೆ ಆದಮೇಲೆ ನಾನು ತಿಂಡಿ ತಿನ್ನೋದು, ಮಂಡೇ ಟೈಮು ಮಾರ್ನಿಂಗ್ ಟೈಮ್ ಏನಾದರೂ ಪೂಜೆ ಮಾಡ್ತಿದ್ರೆ. ಇವಾಗ ತಿಂಡಿ ತಿನ್ನಬೇಕು. ಪುಳಿಯೋಗರೆ ಮಾಡ್ಕೊಂಡಿದ್ದೆ, ಮ್ಯೂಸ್ಲಿ ಮಾಡ್ಕೊಳ್ಳೋಣ ಅಂತಂದರೆ ನೆನ್ನೆ ಹಾಲು ಬನಾನ ಏನೂ ತೊಗೊಂಡು ಬರಲಿಲ್ಲ, ಲೇಟಾಗಿ ಬಂದ್ವಿ ಅಲ್ವಾ. ನಾಳೆಯಿಂದ ಅದನ್ನು ಕಂಟಿನ್ಯೂ ಮಾಡ್ತೀನಿ. ಇವತ್ತು ಸಂಜೆ ನನ್ನ ಹಸ್ಬೆಂಡಿಗೆ ಬರ್ತಾ ಥರ ಕೇಳ್ತೀನಿ. ಆ್ಯಂಡ್ ಸುಮಾರು ಕ್ವಶನ್ಸ್ನ ಕೇಳ್ತೀನಿ ರಿಗಾರ್ಡಿಂಗ್ ಜಾಬ್ದಾಗಿರ್ಬೋದು, ಸ್ಯಾಲ್ರಿ, ಯಾವ ಕಂಪ್ನಿ ಎಲ್ಲ. ನಾನು ತುಂಬ ಪರ್ಸ್ನಲ್ ಕಾನ್ಫಿಡೆನ್ಷಿಯಲ್ ವಿಚಾರ ಎಲ್ಲ ನಾವು ಸೋಷಿಯಲ್ ಮೀಡ್ಯಾದಲ್ಲಿ ಶೇರ್ ಮಾಡೋಕ್ಕಾಗಲ್ಲ. I hope ನೀವು ಅರ್ಥ ಮಾಡ್ಕೊತೀರಾ ಅಂತ. ಆದಷ್ಟು ಎಷ್ಟು ಶೇರ್ ಮಾಡ್ಬೋದೋ ಅಷ್ಟು ನಾನು ಡೆಫಿನೆಟ್ಲಿ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ನಾನು ಏನು ಹೈಡ್ ಮಾಡೋಕ್ಕೆ ಇಷ್ಟಪಡಲ್ಲ, ಬಟ್ ಕೆಲವೊಂದು ಶೇರ್ ಮಾಡೋಕ್ಕಾಗಲ್ಲ. ಪ್ಲೀಸ್ ಅದನ್ನು ಅರ್ಥ ಮಾಡ್ಕೊಳ್ಳಿ. ನಮ್ಮ ಪ್ರೈವಸಿನೂ ಕೂಡ ತುಂಬ ಕಾನ್ಫಿಡೆನ್ಷಿಯಲ್ ಇರುತ್ತೆ, ಎಲ್ಲನೂ ರಿವೀಲ್ ಮಾಡೋಕ್ಕಾಗಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ. ಆ್ಯಂಡ್ ಇವಾಗ ತಿಂಡಿ ತಿಂದು ನನಗೂ ಸ್ವಲ್ಪ ವರ್ಕ್ ಇದೆ, ಮಾಡ್ಕೋಬೇಕು. ಚೆನ್ನಾಗಿ ಕಾಣ್ತಿದೆ ಇವಾಗ frames ಎಲ್ಲ ಹಾಕಿದ್ಮೇಲೆ. ಎಷ್ಟು ದಿನ ಫುಲ್ಲು ಖಾಲಿ ಖಾಲಿ ಕಾಣ್ತಿತ್ತು. ಇನ್ನೂ ರಾಧಾಕೃಷ್ಣ ಫೋಟೋ ನಾನು ಡ್ರಾ ಮಾಡಿರೋ ಥರ ಇದೆ ಅಂದಲ್ಲ, ಅದನ್ನು ಇಲ್ಲಿ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಡ್ರೀಮ್ ಕ್ಯಾಚರ್ ಎಲ್ಲ ಇದಾವಲ್ವ, ಅದೆಲ್ಲ ವಾಶ್ ಮಾಡಿಟ್ಟಿದ್ದೀನಿ. ಅವು ಇಲ್ಲೇ ವಿಂಡೋಗೆ ಈ ಥರ ಇದಾವಲ್ಲ, ಏನಂತಾರೆ ಕಂಬಿ, ಇಲ್ಲಿಗೆ ಹಾಕೊಳ್ಳೋಣ ಮನೆ ತುಂಬ ಏನಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಸಂಜೆ ಬಂದಮೇಲೆ ಇದು ಫುಲ್ಲು ಏನೇನು ಪೆಂಡಿಂಗ್ ವರ್ಕ್ ಇದೆಯಲ್ಲ ಸೆಟಪ್ ಮಾಡಿಬಿಡ್ತೀವಿ. ನಿನ್ನೆ ಮಿರರ್ ಬರುತ್ತೆ ಅಂತ ಹೇಳಿದ್ನಲ್ವ, ಮಿರರ್ ಬರುತ್ತೆ ಅಂತಲೇ ನನ್ನ ಹಸ್ಬೆಂಡ್ ಹೇಳಿದ್ದು. ಬಟ್ ನಿನ್ನೆ ಹುಕ್ ಬಂದಿದೆ, ಮಿರರ್ ಮೇ ಬಿ ಇವತ್ತು ಬರ್ಬೋದು.
ಹೇಗಿದೆಯೋ ಗೊತ್ತಿಲ್ಲ, ನಾನಂತೂ ನೋಡಿಲ್ಲ, ಅವರೇ ಆರ್ಡ್ರ್ ಮಾಡಿರೋದು. ಅದನ್ನು ಬೇಕಾದ್ರೆ ಬಂದಮೇಲೆ ತೋರಿಸ್ತೀನಿ ಆಯಿತಾ. ಆ್ಯಂಡು ಸುಮಾರು ಜನ ಕುಕ್ಕಿಂಗ್ ವ್ಲಾಗ್ಸ್ನ ಮಾಡಿ ಅಂತ ಕೇಳ್ತಿದ್ದೀರಾ, ಸಜೆಸ್ಟ್ ಮಾಡ್ತಿದ್ದೀರಾ. I thought ಇವತ್ತು ಈವ್ನಿಂಗ್ ನಾನೊಂದು ಕುಕ್ಕಿಂಗ್ ವ್ಲಾಗ್ ಡಿನ್ನರ್ ಪ್ರಿಪ್ರೇಷನ್ ಮಾಡಬೇಕಾದ್ರೆ ಅದ್ರದ್ದು ಕುಕ್ಕಿಂಗ್ ವ್ಲಾಗ್ನ ಶೂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಶೂಟ್ ಮಾಡಿ ಹಾಕ್ತೀನಿ. ನಿಮಗೂ ಇಷ್ಟ ಆದರೆ ಡೆಫಿನೆಟ್ಲಿ ಕುಕ್ಕಿಂಗ್ ವ್ಲಾಗ್ಸ್ನು ಕೂಡ ಎವ್ರಿ ಡೇ ಮಾಡೋಕ್ಕಾಗಲ್ಲ, ಅವಾಗವಾಗ ಅವಾಗವಾಗ ಮಾಡ್ಕೊಂಡು ಹೋಗ್ತೀನಿ. ನಾನು ಕುಕ್ಕಿಂಗ್ ತುಂಬ ಅಂದರೆ ಇಂಜಿನಿಯರಿಂಗ್ ಕಂಪ್ಲೀಟ್ ಆದಮೇಲೆ ಕಲ್ತಿದ್ದು, 2021ರಲ್ಲಿ ಕಂಪ್ಲೀಟ್ ಆಯ್ತಲ್ವ. ಅದಾದಮೇಲೆ ನಾನು ಯಾವಾಗ ರೂಮ್ ಮಾಡ್ಕೊಂಡು ಆವಾಗ ಒಂದೊಂದೇ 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 ಕಲ್ತ್ಕೊಂಡಿದ್ದು. ಇವಾಗಲೂ ಏನು ಪ್ರೋ ಏನಿಲ್ಲ ಕುಕ್ಕಿಂಗಲ್ಲಿ, ಬಟ್ ಮ್ಯಾನೇಜಬಲ್, ಒಂದು ರೇಂಜಿಗೆ ಮಾಡ್ತೀನಿ. ಆ್ಯಂಡ್ ಹೇಳ್ತೀನಿ ನಾನು ಇವತ್ತು ಸಂಜೆ ಕುಕ್ಕಿಂಗ್ ವ್ಲಾಗಲ್ಲಿ ಏನು ರೆಸಿಪಿ ಮಾಡೋದು ಎಲ್ಲ ನಾನು ಕಂಪ್ಲೀಟಾಗಿ ಯಾವ ಥರ ಮಾಡ್ತೀನಿ ಅಂತ ಅಂದ್ಬಿಟ್ಟು ಶೇರ್ ಮಾಡ್ತೀನಿ, ಓಕೆನಾ? ಅದು ಬೇಕು ಕುಕ್ಕಿಂಗ್ ವ್ಲಾಗ್ಸ್ ಅಂತಂದ್ರೂ ಈ ವ್ಲಾಗಲ್ಲಿ ಕಮೆಂಟ್ ಮಾಡಿ, ಡೆಫಿನೆಟ್ಲಿ ನಾನು ಕುಕ್ಕಿಂಗ್ ವ್ಲಾಗ್ಸ್ನ ಮಾಡ್ಕೊಂಡು ಬರ್ತೀನಿ. ಅಷ್ಟೇ, ಅಂದರೆ ನಾನು ಡೈಲಿ ವ್ಲಾಗ್ ಜೊತೆಲೇ ಕುಕ್ಕಿಂಗ್ ವ್ಲಾಗ್ಸ್ನು ಅವಾಗವಾಗ ಶೂಟ್ ಮಾಡ್ತೀನಿ ಅಷ್ಟೇ. ಎವ್ರಿ ಡೇ ಏನು ಕುಕ್ಕಿಂಗ್ ವ್ಲಾಗ್ನೇ ಮಾಡಲ್ಲ. ಆ್ಯಂಡ್ ನಾನು ಎವ್ರಿ ಡೇ ಇವಾಗ ಮಾರ್ನಿಂಗ್ ರೂಟೀನ್ದು ಶೂಟ್ ಮಾಡ್ಕೊತಿರ್ತೀನಿ. ಅದು ಶಾರ್ಟಲ್ಲಿ ಅಪ್ಲೋಡ್ ಮಾಡ್ತಿದ್ದೀನಿ. ದಯವಿಟ್ಟು ಯಾರೆಲ್ಲ ನನ್ನ ಶಾರ್ಟ್ ವೀಡಿಯೋಸ್ನ ನೋಡ್ತಿಲ್ವೋ ಹೋಗಿ ಪ್ಲೀಸ್ ನೋಡಿ. ಎವ್ರಿ ಡೇ ಅಪ್ಲೋಡ್ ಮಾಡ್ತಿದ್ದೀನಿ, ಬಟ್ ಕೆಲವು ಟೈಮ್ ಈವ್ನಿಂಗ್ ಶೂಟ್ ಮಾಡ್ಕೊತೀನಿ, ಕೆಲವು ಟೈಮ್ ಮಾರ್ನಿಂಗ್ ಶೂಟ್ ಮಾಡ್ಕೊತೀನಿ. ಆ್ಯಂಡ್ ನಾಳೆಯಿಂದ ನಾನು ಮೆಡಿಟೇಷನ್ ಆ್ಯಡ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೂ ಸ್ವಲ್ಪ ಮೈಂಡ್ ಕಾಮಾಗಿರುತ್ತೆ ಅಂತ ಅಂದ್ಬಿಟ್ಟು ನಾಳೆಯಿಂದ ಅದನ್ನು ಕೂಡ ಕಂಟಿನ್ಯೂ ಮಾಡ್ತೀನಿ ಆ್ಯಡ್ ಮಾಡಿಕೊಂಡು. ವರ್ಕೌಟ್ ನೋಡೋಣ, ಸದ್ಯಕ್ಕೆ ಇನ್ನೂ ಬೇಡ ಸ್ವಲ್ಪ ದಿನ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಮೆಡಿಟೇಷನ್ ನಾಳೆಯಿಂದ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. Let's see ಏನಾಗುತ್ತೆ ಅಂತ. ನಾನು ಏನೇ ಇದ್ರೂ ವ್ಲಾಗ್ಸಲ್ಲೆಲ್ಲ ಅಪ್ಡೇಟ್ ಮಾಡ್ತೀನಿ. ಆ್ಯಂಡ್ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ. ಈ ವ್ಲಾಗ್ ಹೆಂಗೆಂಗೋ ಶುರುವಾಗಿ ಹೆಂಗೆಂಗೋ ಎಂಡ್ ಆಗ್ತಿದೆ. ಹೆಸರುಘಟ್ಟ ಲೇಕ್ ನೆನ್ನೆ ಮಳೆ ಬರ್ತಿತ್ತು, ಹೋಗೋಕ್ಕಾಗಲಿಲ್ಲ. ನಾವು ನಿನ್ನೆ ಬೈಕಲ್ಲಿ ಅಲ್ಲಿ ಹೊರಗಡೆ ಹೋಗ್ಬೇಕಾದ್ರೆ ಮಳೆ ಬರ್ತಿತ್ತು, ನಾನು ನಿಮಗೆ ತೋರಿಸ್ದೆ. It's okay, ಯಾವಾಗಾದರೂ ನನ್ನ ಹಸ್ಬೆಂಡ್ ಇನ್ನು 15 ಡೇಸ್ ಆದಮೇಲೆ ಹೋಗೋಣ ಅಂತಂದರು. 15 ಡೇಸ್ ಆದಮೇಲೆ ಅಂತ ಏನಿಲ್ಲ, ಯಾವಾಗ ಟೈಮ್ ಕೂಡಿ ಬರುತ್ತೋ ಅವಾಗ ಹೋದರೆ ಆಯಿತು, ಫ್ರೀ ಇದ್ದಾಗ ವೀಕೆಂಡಲ್ಲಿ. ತುಂಬ ವರ್ಷಗಳಾಗೋಗ್ಬಿಟ್ಟಿದೆ ನಾನು ಅವರು ಹೆಸರುಘಟ್ಟ ಲೇಕ್ ಹೋಗಿ. ನಾನು ವೈಟ್ ಫೀಲ್ಡ್ ಕಡೆ ಶಿಫ್ಟ್ ಆದಾಗಂತೂ ಈ ಕಡೆ ಜಾಸ್ತಿ ಬರ್ತಿರ್ಲಿಲ್ಲ. ಈ ಕಡೆ ನಾನು ಇಂಜಿನಿಯರಿಂಗ್ ಎಲ್ಲ ಯಾವ ಕಾಲೇಜ್ ಅಂತ ಕೇಳಿದ್ರಿ, ಇಲ್ಲೇ ಚಿಕ್ಕಬಾಣವಾರ RRIT ಕಾಲೇಜಲ್ಲಿ ಓದಿದ್ದು ನಾನು. ಆವಾಗ ಇಲ್ಲೇ ಎಲ್ಲ ಸ್ಟೇ ಮಾಡ್ತಿದ್ವಲ್ಲ, ಅವಾಗ ವೀಕೆಂಡೆಲ್ಲ ನಾವು ಎವ್ರಿ ವೀಕೆಂಡ್ ಹೋಗ್ತಿರ್ಲಿಲ್ಲ, ಬಟ್ ಅವಾಗವಾಗ ಅವಾಗವಾಗ ಹೆಸರುಘಟ್ಟ ಲೇಕೆಲ್ಲ ಹೋಗ್ತಿದ್ವಿ. ತುಂಬ ಇಷ್ಟ ನನಗೆ ಆ ಪ್ಲೇಸು. ಸುಮಾರು ವರ್ಷಗಳಾಗಿದೆಯಲ್ವ, ಹೋಗೋಣ ಅಂತ ಅಂದ್ಕೊಂಡೆ ಅಷ್ಟೇ ನೆನ್ನೆ. ನೋಡೋಣ ಯಾವಾಗ ಗೊತ್ತಾ ಅವಾಗ ಹೋಗ್ತೀನಿ. ಯಾ ಗೈಸ್, ಎಲ್ರಿಗೂ ಒಳ್ಳೇದಾಗಲಿ, ಎಲ್ಲರೂ ಖುಷಿಯಾಗಿ ನೆಮ್ಮದಿಯಾಗಿ ಆರೋಗ್ಯವಾಗಿರ್ರಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವ್ಲಾಗಲ್ಲಿ ಆದಷ್ಟು ಬೇಗ ಸಿಗ್ತೀನಿ. Bye, take care, have a nice day.